ಡಿಸೆಂಬರ್ ಎರಡನೇ ತಾರೀಕು ಮತ್ತು ಮೂರನೇ ತಾರೀಕು ವಿಶ್ವ ಪ್ರಸಿದ್ಧ ನಮ್ಮ ಆಂಜನೇಯನ ಜನ್ಮಸ್ಥಳ ಅಂಜನಾದ್ರಿಯಲ್ಲಿ ಏನಿವತ್ತು ಕೆಲವು ದಿನಗಳಿಂದ ಹನುಮ ಮಾಲೆಯನ್ನು ಹಾಕ್ಕೊಂಡು ಹನುಮ ಆಂಜನೇಯನ ವ್ರತ ಮಾಡಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಆ ಹನುಮಮಾಲಾ ವಿಸರ್ಜನಾ ಕಾರ್ಯಕ್ರಮವನ್ನು ಎರಡನೇ ತಾರೀಕು ಮೂರನೇ ತಾರೀಕು ನಿಗದಿಯಾಗಿದೆ. ಆ ಕಾರ್ಯಕ್ರಮದಲ್ಲಿ ಈಗಾಗಲೇ ಜಿಲ್ಲಾಡಳಿತ ಜಿಲ್ಲಾಡಳಿತ ಎಲ್ಲವೂ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿದೆ. ಲಾಸ್ಟ್ ಟೈಮ್ ಕೂಡ ಕಳೆದ ವರ್ಷ ಕೂಡ ಭಾಳ ಚೆನ್ನಾಗಿ ಮಾಡಿದ್ವಿ. ಆದರೆ ಈ ವರ್ಷ ಇನ್ನೂ ಹೆಚ್ಚು ಭಕ್ತರು ಬರ್ತಾರ ನಿರೀಕ್ಷೆ ಇರೋದ್ರಿಂದ ಇನ್ನೂ ಹೆಚ್ಚು ವ್ಯವಸ್ಥೆಗಳನ್ನು ಮಾಡಬೇಕಂತೇಳಿ ಈಗಾಗಲೇ ಈಗ ದೇವಸ್ಥಾನದ ಅಲಂಕಾರವನ್ನು ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದೆ. ಮತ್ತು ಸುತ್ತಮುತ್ತಲು ಎಲ್ಲ ಬರ್ತಕ್ಕಂಥ ಆಂಜನೇಯ ಬೆಟ್ಟಕ್ಕೆ ಕೂಡ ದೀಪಾಲಂಕಾರವನ್ನು ಮತ್ತು ಅಲ್ಲಿ ಆಂಜನೇಯನ ಏನು ಪೂಜೆ ನಡಿತೈತಿ, ಆ ಪೂಜೆಯ ನೇರ ಪ್ರಸಾರವನ್ನು ಎಲ್ ಇ ಡಿ ಪರದೆ ಮೂಲಕ ತೋರಿಸ್ತಕ್ಕಂಥ ಕೆಲಸವನ್ನು ಕೆಳಗಿರ್ತಕ್ಕಂಥ ಭಕ್ತರಿಗೆ, ಮ್ಯಾಗ ಯಾರಿಗೂ ಹೋಗೋಕ್ಕಾಗಲ್ಲ ಅವ್ರಿಗೆ ನೇರ ಪ್ರಸಾದವನ್ನು ಕೂಡ ಪ್ರಸಾರವನ್ನು ತೋರ್ಸೋಕೆ ಕೂಡ ಎಲ್ ಇ ಡಿ ಸ್ಕ್ರೀನನ್ನು ಕೂಡ ಅಳವಡಿಕೆ ಮಾಡ್ತಕ್ಕಂಥದ್ದು. ಕುಡಿಯ ನೀರಿನ ವ್ಯವಸ್ಥೆ, ಭಕ್ತಾದಿಗಳು ಬಂದಲ್ಲಿ ಸ್ನಾನಘಟ್ಟಗಳನ್ನು ಸುಮಾರು ಆರರಿಂದ ಏಳು ಸ್ನಾನಘಟ್ಟಗಳನ್ನು ವ್ಯವಸ್ಥೆ ಮಾಡಲಾಗಿದೆ. ಭಕ್ತರಿಗೆ ಶೌಚಾಲಯದ ವ್ಯವಸ್ಥೆ ಮಾಡಲಾಗಿದೆ. ಪಾರ್ಕಿಂಗು ಮತ್ತು ಭದ್ರತೆ ವ್ಯವಸ್ಥೆಯನ್ನು ಭಾಳ ಅಚ್ಚುಕಟ್ಟಾಗಿ ಮಾಡಬೇಕಂತೇಳಿ ಈಗಾಗಲೇ ಜಿಲ್ಲಾಡಳಿತ ಪಾರ್ಕಿಂಗ್ ವ್ಯವಸ್ಥೆ, ಭದ್ರತೆ ವ್ಯವಸ್ಥೆಯನ್ನು ಬೇಡ, ಯಾಕಂದರೆ ಜನಸಂಖ್ಯೆ ಹೆಚ್ಚು, ಭಕ್ತರು ಹೆಚ್ಚು ಬರೋದ್ರಿಂದ ಆ ವ್ಯವಸ್ಥೆಯನ್ನು ಮತ್ತು ಲಡ್ಡು ತೀರ್ಥ ಪ್ರಸಾದ ವ್ಯವಸ್ಥೆಯನ್ನು, ಇವತ್ತು ಪ್ರಸಾದ ವ್ಯವಸ್ಥೆ, ಆರೋಗ್ಯ ವ್ಯವಸ್ಥೆ ಮತ್ತು ಅದ್ರ ಜೊತೆಯಲ್ಲಿ ಏನಾದರೂ ಇದಾದರೆ ಇದು ಸಹಾಯವಾಣಿ ಕೂಡ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದೆ. ಈಗಾಗಲೇ ಬರ್ತಕ್ಕಂಥ ಭಕ್ತರಿಗೆ ಭಾಳಷ್ಟು ಸಂಖ್ಯೆಯಲ್ಲಿ ಬರೋದ್ರಿಂದ ಈಗ ಏನಾದರೂ ಕಂಟ್ರೋಲ್ ರೂಮ್ಗಳನ್ನು ಕೂಡ ತೆಗಿತಕ್ಕಂಥ ಕೆಲಸವನ್ನು ಕೂಡ ಈಗಾಗಲೇ ಜಿಲ್ಲಾಡಳಿತ ಮಾಡಿದೆ. ಅದರ ಜೊತೆಯಲ್ಲಿ ನಮ್ಮ ಗಂಗಾವತಿ ಡಿ ಎಸ್ ಪಿ ಅವರು ಆ ಭದ್ರತೆ ವ್ಯವಸ್ಥೆ ಜೊತೆಗೆ ಅಲ್ಲಿ ಅಲ್ಲಿ ಏನೇನು ಇರುತ್ತೆ ಅಂತೇಳಿ, ಎಲ್ಲೆಲ್ಲಿ ಯಾವ್ಯಾವ ವ್ಯವಸ್ಥೆ ಇರುತ್ತೆ ಅಂತೇಳಿ ಒಂದು ರೂಟ್ ಮ್ಯಾಪ್ ಕೂಡ ಮಾಡಿದ್ದಾರೆ. ಅದು ಆನ್ಲೈನ್ನಲ್ಲಿ ಕೂಡ ಲಭ್ಯ ಇದೆ. ಅದು ಆನ್ಲೈನ್ ಲಿಂಕ್ ಕೂಡ ತಮಗೆ ಕೊಡ್ತೀನಿ. ಭಕ್ತರು ಅದನ್ನು ಅದ್ರ ಮೂಲಕ ಹಾಸ್ಪಿಟ್ಲ್ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಪ್ರಸಾದದ್ದಿರ್ಬೋದು, ಇವತ್ತು ವಸತಿಗಿರ್ಬೋದು, ಸ್ನಾನಘಟ್ಟ ಎಲ್ಲವನ್ನು ಕೂಡ ರೂಟ್ ಮ್ಯಾಪ್ ಮೂಲಕ ತಿಳ್ಕೊಂಥ ಕೆಲಸ ಆಗುತ್ತೆ. ಅದ್ರ ಜೊತೆಯಲ್ಲೀಗ ಅದ್ರ ಜೊತೆಯಲ್ಲಿ ನಾವು ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನಿಂದ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನಿಂದ ಬರ್ತಕ್ಕಂಥ ಭಕ್ತರಿಗೆ, ಈಗ ಜ ಭಕ್ತರು ಬರ್ತಾರೆ, ಅದರ ಪಾದಯಾತ್ರೆ ಬರ್ತಕ್ಕಂಥ ಭಕ್ತರು ಭಾಳ ಮಂದಿ ಅದಾರ. ಆಮೇಲೆ ಕಡೆ ಹೊರಗಿಂದ ಬರ್ತಕ್ಕಂಥ ಭಕ್ತರು ಕೂಡ ಭಾಳ ಅದಾರ. ಎಟ್ ಎ ಟೈಮು ಬರೋದ್ರಿಂದ ಭಾಳಷ್ಟು ರಶ್ ಆಗುತ್ತೆ ಅಂದೇಳಿ ನಾವು ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನಿಂದ ಎಂಟು ಕಡೆ ಬರ್ತಕ್ಕಂಥ ಭಕ್ತರಿಗೆ ನಾವು ಇವತ್ತು ಉಳ್ಕೊಳ್ಳಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಎಂಟು ಕಡೆ ಬರ ಬರ್ತಕ್ಕಂಥ ಭಕ್ತರಿಗೆ ಅದು ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಎಲ್ಲ ಕೈಗಾರಿಕೆಗಳ ಕಾರ್ಖಾನೆಗಳ ಸಹ ಸಹೋದ್ಯೋಗದೊಂದಿಗೆ ಮತ್ತು ಅಲ್ಲಿರ್ತಕ್ಕಂಥ ಲೋಕಲ್ ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರ ಸಹೋದ್ಯೋಗದೊಂದಿಗೆ, ಎಲ್ಲ ಮುಖಂಡರ ಸಹೋದ್ಯೋಗದೊಂದಿಗೆ ನಾವು ಎಂಟು ಕಡೆ ಇವತ್ತು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ಬಂದಕ್ಕಂಥ ಬ ಭಕ್ತರಿಗೆ ವಿಶ್ರಾಂತಿಗೆ, ಎಲ್ಲ ಅವ್ರಿಗೆ ಮಲಗಲಿಕ್ಕೆ, ಅದ್ರ ಜೊತೆಯಲ್ಲಿ ಅವರಿಗೆ ಸ್ನಾನಕ್ಕೆ, ಕುಡಿಯೋ ನೀರು, ಊಟ, ಟಿಫನ್ನು, ಶೌಚಾಲಯ ಮತ್ತು ಭಜನೆ ಮಾಡಲಿಕ್ಕೆ ಕೂಡ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಇಷ್ಟು ವ್ಯವಸ್ಥೆಯನ್ನು ಈಗ ನಾವು ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನಿಂದ ಕೂಡ ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಈಗ ಈ ಸಾರಿ ಹಾಂ ಕೊಡ್ತೀನಿ ಕೊಡ್ತೀನಿ ನಾನು ಲೊಕೇಶನ್ ಕೊಡ್ತೀನಿ, ಒಂದು ನಿಮಿಷ ಇದ್ರಾಗ ಹೇಳ್ಬಿಡ್ಲಾ?
ಲೊಕೇಶನ್ ಲೊಕೇಶನ್ ಹೇಳ್ಬಿಡ್ರಿ ಎಲ್ಲೆಲ್ಲಿ.
ಆ ಊಟ ಇದರಲ್ಲಿ ಏನೇನು ಬರ್ತಂತೆ ಡೀಟೇಲ್ಸ್ ಇನ್ನೇನು ರಿಪೀಟ್ ಮಾಡಿಬಿಡ್ತೀನಿ. ಒಂದು ಒಂದು ನಿಮಿಷ. ಜಿಲ್ಲಾಡಳಿತದ ಒಂದು ಸ್ವಲ್ಪ ಒಂದು ಎರಡು ಸಬ್ಜೆಕ್ಟ್ ಮಿಸ್ ಆಯ್ತು, ಅದೊಂದು ಹೇಳ್ಬಿಡ್ತೀನಿ. ಜಿಲ್ಲಾಡಳಿತದಲ್ಲಿ ಈ ಸರಿ ಜಿಲ್ಲಾಡಳಿತ ಏನು ಮಾಡಿದಾರೆ, ಕ ಸಂಪೂರ್ಣವಾಗಿ ಪ್ಲಾಸ್ಟಿಕ್ ನಿಷೇಧವನ್ನು ಮಾಡಿದ್ದಾರೆ ಅಲ್ಲಿ. ಆದರೆ ಪ್ಲಾಸ್ಟಿಕ್ ನಿಷೇಧ ಅಂದ್ರೆ ಅಲ್ಲಿ ಬಂದು ಬಳಸ್ತಕ್ಕಂಥ ಬಳಸಬಾರ್ದಂತಲ್ಲ, ಯಾವ ವೆಹಿಕಲ್ ಬರ್ತಾವೆ, ಯಾವುದೇ ವ್ಯಕ್ತಿ ಬರಲಿ, ಅಲ್ಲಿರ್ತಕ್ಕಂಥ ಚೆಕ್ ಪೋಸ್ಟಲ್ಲಿ ಚೆಕ್ ಮಾಡಿ ಎಲ್ಲ ಪ್ಲಾಸ್ಟಿಕ್ ಬಾಟ್ಲನ್ನು ಎಲ್ಲವನ್ನು ಕೂಡ ತೆಗೆದುಕೊಳ್ತಾರೆ. ಯಾವುದೂ ಕೂಡ ಒಂದು ಪ್ಲಾಸ್ಟಿಕ್ ಕೂಡ ಅಲ್ಲಿಗೆ ಆ ಅಂಜನೆ ಅಂಜನ ಬೆಟ್ಟ ಅಂಜನಾದ್ರಿ ಬೆಟ್ಟದ ಸಮೀಪಕ್ಕೆ ಬಿಡಲ್ಲ. ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಪ್ಲಾಸ್ಟಿಕ್ ನಿಷೇಧ ಮಾಡ್ತಕ್ಕಂಥ ಕೆಲಸವನ್ನು ಜಿಲ್ಲಾಡಳಿತ ಕಡ್ಡಾಯವಾಗಿ ಕಟ್ಟುನಿಟ್ಟಾಗಿ ಮಾಡ್ತಿದ್ದಾರೆ. ಕಂಪ್ಲೇಂಟ್ ಇತ್ತು ಲಾಸ್ಟ್ ಟೈಮು, ಅವರು ಏನು ಭಕ್ತರು ಇವತ್ತು ಹನುಮ ಮಾಲೆ ಧರಿಸ್ತಕ್ಕಂಥ ಅವ್ರ ವಸ್ತ್ರಗಳನ್ನು ಹಾಕ್ಲಿಕ್ಕೆ ಜಾಗ ಇಲ್ಲ ಅನ್ನೋದು ಒಂದು ಭಾಳಷ್ಟು ಕಂಪ್ಲೇಂಟ್ ಇತ್ತು. ಈಗ ಅದಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡಲಾಗಿದೆ. ಎಲ್ಲ ಭಕ್ತರಲ್ಲಿ ಒಂದು ವಿನಂತಿ ಏನಂದ್ರೆ, ಅವ್ರು ವಿಸರ್ಜನೆ ಮಾಡ್ತಕ್ಕಂಥ ತಮ್ಮ ವಸ್ತ್ರಗಳನ್ನು ಅಲ್ಲಿ ಗುರುತಿಸ್ತಕ್ಕಂಥ ಅದೇ ಜಾಗದಲ್ಲಿ ಹಾಕಬೇಕು ಅನ್ನೋದು ಕೂಡ ವಿನಂತಿ. ಒಂದು ಜಾಗವನ್ನು ಗುರುತು ಮಾಡ್ರೆ ಅಲ್ಲೇ ಹಾಕಬೇಕು, ಎಲ್ಲಿ ಬೇಕಲ್ಲಿ ಹೊಳೆಯಲ್ಲಿ ಹಾಕೋದು ಬಿಟ್ಟು ಹೋಗೋದ್ರಿಂದ ಅದು ಅವರು ಅವರು ಆ ಆ ವಸ್ತ್ರದಲ್ಲಿ ಪ್ರಾರ್ಥನೆ ಮಾಡಿರ್ತಾರೆ, ಸೇವೆ ಮಾಡಿರ್ತಾರೆ, ಅದಕ್ಕೂ ಕೂಡ ಒಂದು ಭಕ್ತಿ ಕೂಡ ಒಂದು ಧಕ್ಕೆ ಅನಿಸುತ್ತೆ. ಬಟ್ಟೆನ ಯಾರು ತುಳಿಯೋದಾಗಲಿ ಯಾರ ಮುಟ್ಟೋದಾಗಲಿ ಅದೊಂದು ಸ್ವಲ್ಪ ಮಾನಸಿಕ ಮನುಷ್ಯನಿಗೆ ಕೂಡ ಒಂದು ಭಾವನಾತ್ಮಕ ಸಂಬಂಧ ಇರುತ್ತೆ ಆ ಮಾಲೆ ಕೂಡ. ಅದನ್ನು ಕೂಡ ಒಂದೇ ಜಾಗದಲ್ಲಿ ಗುರುತಿಸ್ತಕ್ಕಂಥ ಜಾಗದಲ್ಲಿ ಹಾಕ್ಬೇಕಂತ ಕೂಡ ಜಿಲ್ಲಾಡಳಿತ ಮನವಿ ಮಾಡಿದೆ. ಇವೆರಡನ್ನು ಕೂಡ ಜಿಲ್ಲಾಡಳಿತದಿಂದ ಮಾಡ್ತಿದ್ದಾರೆ. ನಾವು ಈಗಾಗಲೇ ಹೇಳ್ದಂಗೆ ಈಗ ನಾವು ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನಿಂದ ಈಗ ಶ್ರೀ ಕಣವಿ ಆಂಜನೇಯ ದೇವಸ್ಥಾನ ಸಂಗಾಪುರದ ಹತ್ರ ಈಗ ನಾವು ಫ್ಲೆಕ್ಸ್ ಕೂಡ ಹಾಕಿದ್ವಿ, ಇದನ್ನು ಕೂಡ ಕಾಪಿಯನ್ನು ಕೂಡ ಕೊಡ್ತೀನಿ, ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಡ್ತೀವಿ. ಅಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಮ ಎರಡನೇ ತಾರೀಕಿಂದ ಪ್ರಾರಂಭ ಆಗುತ್ತಾ, ಎರಡನೇ ತಾರೀಕು ಬೆಳಗ್ಗೆ ಟಿಫನ್ ಇರುತ್ತಾ, ಮಧ್ಯಾಹ್ನ ಊಟ ಇರುತ್ತಾ, ರಾತ್ರಿ ಊಟ ಇರುತ್ತಾ, ಮೂರನೇ ತಾರೀಕು ಬೆಳಗ್ಗೆ ಟಿಫನ್ ಇರುತ್ತಾ.
ಎಷ್ಟು ಜನರಿಗೆ?
ಅಲ್ಲಿ ಬಂದು ಅಲ್ಲಿ ಅಂದರೆ ಒಂದು ಜ ಒಂದು ಜಾಗದ ಸುಮಾರು ಎರಡು ಸಾವಿರ ಜನರಿಗೆ, ಅಂದರೆ ವಾ ಇರ್ಲಿಕ್ಕೆ ವ್ಯವಸ್ಥೆ ಎರಡು ಸಾವಿರ ಜನರಿಗೆ ಇರುತ್ತೆ ಉಳ್ಕೊಳ್ಳಿಕ್ಕೆ.
ಒಂದೊಂದು ಪ್ಲೇಸ್, ಒಂದೊಂದು ಪ್ಲೇಸ್
ಆದರೆ ಅಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತ ಉಳ್ಕೊಳ್ಳ
ಊಟ ಟಿಫಿನು ಕಂಟಿನ್ಯೂ.
ಒಂದು ಒಂದು ಜಾಗದಲ್ಲಿ ಎರಡು ಸಾವಿರ.
ಅವು ಎರಡು ಸಾವಿರ ಜನರಿಗೆ ಇರುತ್ತೆ.
ಎರಡು ಸಾವಿರ.
ಫ್ಲೋಟಿಂಗ್ ಪಾಪ್ಯುಲೇಷನ್ ಎಷ್ಟೇ ಜನ ಬಂದರೂ ಕೂಡ ಊಟದ ವ್ಯವಸ್ಥೆ ಸುಮಾರು ಮೂವತ್ತು ಮೂವತ್ತು ಸಾವಿರ ಜನರಿಗೆ ನಾವು ಊಟ, ಟಿಫನು, ಕುಡಿಯೋ ನೀರು, ಶೌಚಾಲಯ, ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ, ಭಜನೆ ಮಾಡಲಿಕ್ಕೆ ವ್ಯವಸ್ಥೆ ಮತ್ತು ಮಜ್ಜಿಗೆ ಲಸ್ಸಿಯನ್ನು ಕೂಡ ಕೊಡ್ತಾ ಇದ್ದೀವಿ ನಾವು.
ಊಟ ಟಿಫಿನು.
ಟೋಟಲ್
ಎಂಟು ಸ್ಥಳಗಳ ನಡುವೆ ಮೂವತ್ತು ಸಾವಿರ ಜನರಿಗೆ ವ್ಯವಸ್ಥೆ ಮಾಡ್ತಾಯಿದ್ವಿ ಬರ್ತಕ್ಕಂಥ ಭಕ್ತರಿಗೆ. ಮತ್ತು ಸ್ಥಳ ಕೊಡ್ತೀನಿ ನಿಮಗೆ, ಡೀಟೇಲ್ಸ್ ಸ್ಥಳದ ಹೇಳ್ತೀನಿ, ಇದನ್ನು ಕಾಪಿ ಕೊಟ್ಬಿಡ್ತೀನಿ ನಿಮ್ಗೆ, ಒಂದು ಕಾಪಿ ಕೊಟ್ಬಿಡ್ತೀನಿ. ಕಣಿವೆ ಆಂಜನೇಯ ದೇವಸ್ಥಾನದ ಹತ್ರ, ಸಂಗಾಪುರದ ಹತ್ರ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅಲ್ಲಿ ಎಲ್ಲ ಕೂಡ ಅದೇ ಹೇಳಿದ್ನಲ್ಲ, ಊ ಟಿಫನ್ನು, ಊಟ, ರಾತ್ರಿ ಊಟ, ಮರು ದಿವ್ಸ ಮುಂಜಾನೆ ಮೂರನೇ ತಾರೀಕು ಟಿಫನ್ನು, ಅವ್ರಿಗೆ ಕುಡಿಯೋ ನೀರು ಇರ್ಬೋದು, ಮಜ್ಜಿಗೆ ಇರ್ಬೋದು, ಲಸ್ಸಿ ಇರ್ಬೋದು, ಉಳ್ಕೊಳ್ಳಿಕ್ಕೆ ಅವ್ರ ವಿಶ್ರಾಂತಿಗೆ ಕೂಡ ಮಲಗಲಿಕ್ಕೆ ಜಾಗ ಇರೋದು ವ್ಯವಸ್ಥೆ ಇರುತ್ತೆ. ನಮ್ಮ ಭಜನೆ ಮಾಡೋಕ್ಕೆ ಭಜನೆ ಮಾಡಲಿಕ್ಕೆ ವ್ಯವಸ್ಥೆ ಇರುತ್ತೆ, ಕುಡಿಯೋ ನೀರಿನ ವ್ಯವಸ್ಥೆ ಇರುತ್ತೆ, ಶೌಚಾಲಯದ ವ್ಯವಸ್ಥೆ ಕೂಡ ಇರುತ್ತೆ, ಸ್ನಾನ ಘಟ್ಟ ಕೂಡ ಇರುತ್ತೆ. ಎಲ್ಲವನ್ನು ಕೂಡ ಈ ಪ್ಲೇಸ್ನಲ್ಲಿ, ಅದು ಎಲ್ಲ ಪ್ಲೇಸ್ನಲ್ಲಿ ಇರುತ್ತೆ ಇದು.
ಅಲ್ಲ, ಎಂಟು ಪ್ಲೇಸ್.
ಹಾಂ, ಇವೆಲ್ಲ ವ್ಯವಸ್ಥೆ ಕೂಡ ಎಂಟು ಪ್ಲೇಸ್ನಲ್ಲಿ ಇರ್ತಾವೆ.
ಮೂರನೇ ತಾರೀಕು ರಾತ್ರಿನೂ ಇರುತ್ತೆ ಇದು.
ಮೂರನೇ ತಾರೀಕು ರಾತ್ರಿ ಮತ್ತು ಎರಡನೇ ತಾರೀಕು ರಾತ್ರಿ, ಮೂರನೇ ತಾರೀಕು ಮಧ್ಯಾಹ್ನಕ್ಕೆ ಯಾರು ಇರಲ್ಲ ಅಂತಲ್ಲಿ. ಮೂರನೇ ತಾರೀಕು ಮಧ್ಯಾಹ್ನಕ್ಕೆಲ್ಲ, ಮೂರನೇ ತಾರೀಕು ಮಧ್ಯಾಹ್ನ ಮಟ್ಟ ಅಷ್ಟೇ.
ಮೂರನೇ ತಾರೀಕು ಮಧ್ಯಾಹ್ನವರೆಗೂ ಇದು.
ಮೂರನೇ ತಾರೀಕು ಮುಂಜಾನೆ ಅಷ್ಟೇ ಟಿಫನ್ ಕೊಡ್ತೀವಿ. ಮಧ್ಯಾಹ್ನ ಎಲ್ಲ ಭಕ್ತರು ಕೂಡ ದೇವಸ್ಥಾನದ ಹತ್ರಲ್ಲೇ ಮಾಡ್ತಾರಂತೆ. ಆ್ಯಕ್ಚುಲಿ ಅಲ್ಲಿ ಯಾರು ಬರಲ್ಲಂತೆ ಮಧ್ಯಾಹ್ನ, ಯಾರು ಇರಲ್ಲಂತೆ ಮಧ್ಯಾಹ್ನಕ್ಕೆ, ಎಲ್ಲರೂ ಪ್ರಸಾದ ತಗೊಂಡು ಹೋಗ್ಬಿಡ್ತಾರಂತೆ. ಈ ವ್ಯವಸ್ಥೆಯನ್ನು ದುರ್ಗಾದೇವಿ ಬೆಟ್ಟ ಆಂಜನೇಯ ಆನೆಗುಂದಿಯಲ್ಲಿ ಕೂಡ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಆಂಜನೇಯ ಸ್ವಾಮಿ ದೇವಸ್ಥಾನ ತಿಮ್ಲಾಪುರದಲ್ಲಿ ಕೂಡ ಮಾಡ್ತಾ ಇದ್ದೀವಿ. ಅಂಜನಾದ್ರಿ ಮುಖ್ಯ ರಸ್ತೆ ಇಲ್ಲ ಮಗಳಕೆರೆಯಲ್ಲಿ ಮಾಡ್ತಾ ಇದ್ದೀವಿ. ಹಿಂಗೆ ಬರ್ತಾವೆ ಹೈವೇ ರೋಡ್ಲಿಂದ ಬರ್ತಕ್ಕಂಥವ್ರಿಗೆ. ಹಿಟ್ನಾಳ್ ಕ್ರಾಸ್ನಲ್ಲಿ ಕೂಡ ಮಾಡ್ತಾ ಇದ್ದೀವಿ. ಈ ಕೃಷ್ಣದೇವರಾಯ ವಿಶ್ರಾಂತಿ ತಾಣ ಆನೆಗುಂದಿ ಐತಲ್ಲ, ನಮ್ಮ ಕೃಷ್ಣ ಕೃಷ್ಣದೇವರಾಯ ಇದು ಇದಕ್ಕೆ ಸರ್ಕಲ್ ಐತಲ್ಲ, ಅಲ್ಲಿ ಕೂಡ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಸಣಾಪುರದಲ್ಲಿ ಸಣಾಪುರ I B ಹತ್ರ ಮಾಡ್ತಾ ಇದ್ವಿ. ಕಡ್ಡಿರಾಂಪುರ ಕ್ರಾಸರಲ್ಲಿ ಕೂಡ ಮಾಡ್ತಾ ಇದ್ದೀವಿ. ಎಂಟು ಸ್ಥಳಗಳಲ್ಲಿ ನಾವು ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನಿಂದ ಬಂದಂಥ ಭಕ್ತರಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ಬೇಕಂತೇಳಿ ಈಗಾಗಲೇ ತಯಾರಿಯನ್ನು ಮಾಡ್ಕೊಂಡಿದ್ದೀವಿ. ಅದರ ಜೊತೆಯಲ್ಲಿ ಈ ಸರಿ ಒಂದು ಒಂದು ಸೆಕೆಂಡ್ ಯಾ ಇದ್ರ ಜೊತೆಯಲ್ಲಿ ಇದ್ರ ಜೊತೆಯಲ್ಲಿ ಈ ಸರಿ ನಾವೇನು ಮಾಡಿದ್ದೀವಿ, ಒಂದು ಎಲ್ಲ ಭಕ್ತರಿಗೆ ಕೂಡ ಮನವಿ ಮಾಡ್ತಾಯಿದ್ದೀವಿ ತಮ್ಮ ಮೂಲಕ, ಸ್ನಾನಕ್ಕೆ ಶಾಂಪು ಸೋಪು ಬಳಸಬೇಡ್ರಿ, ಕಡಲೆ ಹಿಟ್ಟು ಬಳಸ್ರಿ ಅಂತೇಳಿ. ಕಡಲೆ ಹಿಟ್ಟು ಎಲ್ಲ ಸ್ಥಳಗಳಲ್ಲಿ ಕೂಡ ನಾವು ಕಡಲೆ ಹಿಟ್ಟನ್ನು ಇಟ್ಟು, ಪೇಪರ್ ಇಟ್ಟು, ಸ್ಪೂನ್ ಇಟ್ಟು ಅವ್ರಿಗೆ ಎಷ್ಟು ಬೇಕು ಅಷ್ಟು ತೊಗೊಂಡೋಗಿ ಸ್ನಾನ ಮಾಡೋಂಥ ವ್ಯವಸ್ಥೆಯನ್ನು ಕೂಡ ನಾವು ಈ ಸರಿ ಮಾಡ್ತಾ ಇದ್ವಿ. ನಾವು ಅಲ್ಲಿ ಪ ಪರಿಸರ ರಕ್ಷಣೆ ಇತರ ದೃಷ್ಟಿಯಿಂದ ಈ ಶಾಂಪು ಸೋಪು ಬಂದು ಹೊಳೆಗೆ ಲಕ್ಷಾಂತರ ಭಕ್ತರು ಬಂದು ಹೊಳೆಯಲ್ಲಿ ಸ್ನಾನ ಮಾಡೋದ್ರಿಂದ ಇದಾಗಬಾರ್ದು ಅಂತೇಳಿ ಕಡಲೆ ಹಿಟ್ಟನ್ನು ಕೂಡ ವ್ಯವಸ್ಥೆಯನ್ನು ಕೂಡ ನಾವು ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನಿಂದ ಮಾಡ್ತಾ ಇದ್ವಿ. ಈ ವ್ಯವಸ್ಥೆಯನ್ನು ಸುಮಾರು ಮೂವತ್ತು ಸಾವಿರ ಜನರಿಗೆ ನಾವು ಮಾಡ್ತಾ ಇದ್ವಿ. ಮೂವತ್ತು ಸಾವಿರ ಜನರಿಗೆ ಅದರಲ್ಲಿ ಬರ್ತಕ್ಕಂಥ ಸಂಖ್ಯೆ ಈ ಸರಿ ಒಂದೂವರೆ ಲಕ್ಷ ಆಗ್ಬೋದು ಅಂತ ನಿರೀಕ್ಷೆಯನ್ನು ಮಾಡಿದ್ದಾರೆ. ಉಳ್ಕಿದ ವ್ಯವಸ್ಥೆಯನ್ನು ಕೂಡ ಜಿಲ್ಲಾಡಳಿತ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದೆ. ಜಿಲ್ಲಾಡಳಿತ ಎಲ್ಲ ವ್ಯವಸ್ಥೆಯನ್ನು ಕೂಡ ಒಂದೂವರೆ ಲಕ್ಷ ಕೂಡ ಎಲ್ಲ ಪ್ರಸಾದ ವ್ಯವಸ್ಥೆಯನ್ನು ಎಲ್ಲವನ್ನು ಕೂಡ ಈ ಸರಿ ಭಾಳ ಅಚ್ಚುಕಟ್ಟಾಗಿ ಮಾಡಬೇಕು, ಬಂದಂಥ ಭಕ್ತರಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ಎಲ್ಲವನ್ನು ಕೂಡ ನಾವು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದೀವಿ.